ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋನ ಕೊನೆವರೆಗೂ ನೋಡಿ, ಮಸ್ತಾಗಿರುತ್ತೆ. ತುಂಬ ದಿನ ಆಗಿತ್ತು ವಿಡಿಯೋ ಹಾಕಿ. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದರೆ ಮಂಡ್ಯಗೆ ಹೋಗ್ತಾ ಇದ್ದೀವಿ, ಫ್ಲವರ್ ಶೋ ಇದೆ, ನೋಡೋಣ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಯಾವ್ಯಾವ ಥರ ಇರುತ್ತೆ ಎಲ್ಲ ತೋರಿಸ್ತೀನಿ. ನಾನೀಗ ರಾಹುಲ್ ಜೊತೆ ಹೋಗ್ತಾ ಇದ್ದೀನಿ. ರಾಹುಲ್, ಎಷ್ಟನೇ ಸಲ ಅಟೆಂಪ್ಟ್ ಮಾಡ್ತಾ ಇದ್ದೀನಿ ಫ್ಲವರ್ ಶೋ ಮಂಡ್ಯದಲ್ಲಿ?
ನಾನು ಜಾಸ್ತಿ ಸಲ ಹೋಗಿಲ್ಲ, ಹಾಸ್ಟೆಲ್ ಇರ್ತಿದ್ನಲ್ಲ, ಹಂಗಾಗಿ ಜಾಸ್ತಿ ಸಲ ಹೋಗಿಲ್ಲ.
ಹಾಂ, ಓಕೆ
ಇದೊಂದು ನಾಲ್ಕನೇ ಸಲ ಅನಿಸುತ್ತೆ ಅಷ್ಟೇ.
ಓಕೆ, ರಾಹುಲ್ 4 ಸಲ ಅಂತೆ, ನಾನೊಂದು 3-4 ಸಲ ಹೋಗಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮನೋಜ, ಆಕಾಶ ಎಲ್ಲ ಬರ್ತಾ ಇದ್ದಾರೆ, ಎಲ್ಲ ಜಾಯ್ನ್ ಆಗ್ತಾರೆ. ಬನ್ನಿ ತೋರಿಸ್ತೀನಿ ಹೆಂಗಿರುತ್ತೆ ಫ್ಲವರ್ ಶೋ. ಫಲ ಪುಷ್ಪ ಪ್ರದರ್ಶನ 2025. ಬರೋ ಅಷ್ಟರೊಳಗೆ ಪೂರಾ ಕತ್ಲೆನೇ ಆಗ್ಬಿಟ್ಟಿದೆ. ಕತ್ಲೆ ಆದರೂ ಪರವಾಗಿಲ್ಲ, ಒಳಗಡೆ ಲೈಟಿಂಗ್ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ಸುತ್ತೆ. ಜನ ಸಾಗರ ಇನ್ನೂ ಅಷ್ಟೊಂದು ಸೇರಿಲ್ಲ ಅನ್ಕೊಂತೀನಿ. ಪರವಾಗಿಲ್ಲ, ಬನ್ನಿ ನೋಡೋಣ, ಒಳಗಡೆ ಹೋಗಿ ಜಾಯ್ನ್ ಆಗೋಣ, ಯಾವ ಥರ ಇದೆ ಎಲ್ಲ ತೋರಿಸ್ತೀನಿ ಕಂಪ್ಲೀಟಾಗಿ. ಬನ್ನಿ ಹೋಗೋಣ. ಜನ ಸಾಗರ ಅಲೆ ತುಂಬ್ಕೊಂಡ್ಬಿಟ್ಟಿದೆ.
ಮಾಡು, ಇವಾಗ ಟರ್ನ್ ಮಾಡು.
ಮನೋಜ್ ಜಾಯ್ನ್ ಆಗಿದ್ದಾನೆ. ಮನೋಜ್, ಎಷ್ಟು ಸಲ ಬಂದಿದ್ಯಾ?
ಇದೇ ಫಸ್ಟ್ ಟೈಮು. ಇವಾಗ ತಾನೇ ಕಾಲ್ ಹಾಕ್ತಾ ಇದ್ದೀನಿ, ಬಲಗಾಲ ಹಾಕಿ ಸೆಟ್ ಮಾಡ್ಕೊಂಡು ಬಲಗಾಲ ಹಾಕೊಂಡು ಹೋಗ್ತೀನಿ ಒಳಗಡೆ.
30 ರೂಪಾಯಿ ಒಬ್ರಿಗೆ. ಎಲ್ಲೋದ್ರು ನಾವು ದುಡ್ಡು ಕಟ್ಟು ತಪ್ಪುದಿಲ್ಲ. 30 ರೂಪಾಯಿ ಒಬ್ರಿಗೆ, ನಾವೆಲ್ಲರೂ ದುಡ್ಡು ಕಟ್ಟ ತಪ್ಪುದಿಲ್ಲ.
ಅದಂತೂ ನಿಜ.
ನೋಡೋಣ ಬನ್ನಿ, ದುಡ್ಡು ಕೊಟ್ಬಿಟ್ಟು ಹೋಗೋಣ ಒಳಗಡೆ.
ದುಡ್ಡಿಲ್ಲ ಅಂದ್ರೆ ಏನೂ ಆಗಲ್ಲ ಇವತ್ತಿನ ಜಗತ್ತಿನಲ್ಲಿ.
ದುಡ್ಡಿಗೆ ದುನಿಯಾ ಅಂದರು, ದುಡ್ಡು ಮಾಡಿದ ದೊಡ್ಡ ದಣಿಗಳು, ದುಡ್ಡನ್ನೇ ದೇವರೆಂದರು, ದುಡ್ಡು ಇಲ್ಲದ ಎಲ್ಲ ಪ್ರಜೆಗಳು.
ಏನೋ
ಇವತ್ತಿನ ಕಾಲದಲ್ಲಿ ಸ್ಟ್ರೈಟ್ ಆಗೋದ್ರೆ ಯಾರೂ ಮರ್ಯಾದೆ ಕೊಡಲ್ಲ. ಅಡ್ಡ ದಾರಿದಲ್ಲಿ ಹೋಗ್ಬೇಕು, ಬೇಗ ಬೇಗ ಟಿಕೆಟ್ ತಗೋಬೇಕು, ಬರ್ಬೇಕು.
ದಾರಿಲಿ ಹೋಗ್ಬೇಕು, ಅದಕ್ಕೆ ಅರ್ಧ.
ಎಂಟ್ರಿ ಆಗಿದ್ದೀವಿ. ಒಳಗಡೆ ರಶ್ ಇಲ್ಲ ಮಗ, ಒಳಗಡೆ ಬರೋಕೆ ರಶ್ಶು. ಫಸ್ಟೇ ಪಾರ್ಕ್ ಒಳಗಡೆ ಎಂಟ್ರಿ ಕೊಟ್ಬಿಡೋಣ. ಯಾರೆಲ್ಲ ಬಂದಿಲ್ಲ ಬನ್ನಿ, ಇನ್ನೂ ಟೈಮ್ ಇದೆ 2 ದಿನ. ತೋರಿಸ್ತೀನಿ ನೋಡಿ ಒಂದು ಸೈಡಿಂದ. ಪರವಾಗಿಲ್ಲ, ನಾನು ನೋಡಿರೋ ಪ್ರಕಾರ ಲಾಸ್ಟ್ ಟೈಮ್ಗಿಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪರವಾಗಿಲ್ಲ, ಲಾಸ್ಟ್ ಟೈಮ್ ಹೋಲ್ಸ್ಕೊಂಡ್ರೆ ಈ ಸಲ ಪರವಾಗಿಲ್ಲ, ಸ್ವಲ್ಪ ಕ್ಲೀನಾಗೆ ಮತ್ತು ಜಾಸ್ತಿ ಡೆಕೋರೇಟ್ ಮಾಡಿದ್ದಾರೆ.
ಮಾದಪ್ಪನ್ ತೋರ್ಸಪ್ಪ, ನಮ್ಮ ಮಾದಪ್ಪ ಅವ್ರೆ.
ಮಾದಪ್ಪನ ವಿಗ್ರಹನ ಇಟ್ಟಿದ್ದಾರೆ. ಪ್ರತಿಯೊಬ್ಬರು ಆ್ಯಕ್ಟರ್ಗಳದ್ದು ಚೆನ್ನಾಗಿ ಕೆತ್ತಿದ್ದಾರೆ ಆ್ಯಕ್ಚುಲಿ.
ಅದು ಚಿರು, ಅದು SP Balasubrahmanya.
Manoj, ಈ ಪಿಕ್ಚರ್ ನೋಡಿದ ತಕ್ಷಣ ಯಾವ ಸಾಂಗ್ ನೆನಪಾಗ?
ಇದು ನೋಡಿದ ತಕ್ಷಣ
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ.
ಈ ನಾಯಿಗಿರೋ ಫ್ರೀಡಮ್ಮು ಇಲ್ಲಿ ಯಾರಿಗೂ ಇಲ್ಲ ಮಗ. ನೋಡು ಎಷ್ಟು ಆರಾಮಾಗೈತೆ. ದುಡ್ಡು ಕೊಟ್ಟಿರೋರೆಲ್ಲ ಇಲ್ಲ ಅವ್ರೆ, ದುಡ್ಡು ಕೊಡದೇ ಇರೋರೆಲ್ಲ ಇಲ್ಲ.
ನಾಯಿಗಿರೋ
ಮನೋಜ್, ಎಲ್ಲೋದ್ರೂ ಇದೊಂದು ಸೆಟಪ್ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಏನಿಲ್ಲ, ಎಲ್ಲಾದ್ರೂ ಒಂದು ಒಂದು ಒಂದಷ್ಟಾಗ್ಲೂ ಒಂದು ಯಾವ್ದೋ ಒಂದು ಫಂಕ್ಷನ್ ಇತ್ತು ಅಂದ್ರೆ ಸಾಕು, ಇದೊಂದು ತಗೊಬಂದು ಹಾಕ್ಬಿಡ್ತಾರೆ. 50 ರೂಪಾಯಿ 80 ರೂಪಾಯಿ ಅನ್ಕೊಂಡು ದುಡ್ಡು ಕಿತ್ಕೊಂಡು ಹೊಂಟೈತಾರೆ.
ಪಾಪ ಅಪ್ಪ ಅಮ್ಮ ಪಾಪ ಮಕ್ಳನ್ನ ಆಟ ಆಡ್ಸಂಗಿಲ್ಲ.
ಇತ್ತಾಗೆ ಆಡ್ಸಂಗಿಲ್ಲ, ಬಿಡುವಂಗಿಲ್ಲ. ಅಪ್ಪ ಅಮ್ಮ
ನೋಡಿ ಪಾಪ, ಕರ್ಕೊಂಬಂದ್ಮೇಲೆ ಆಡಿಸ್ಲೇಬೇಕು, ವಿಧಿ ಇಲ್ಲ.
ಆಡಿಸ್ದೆ ಕರ್ಕೊ ಹೋಗ್ತಾರೆ, ನಮಗ್ ಸಂದೆಲಿ ಇಟ್ಟಿಲ್ಲ.
ಮಕ್ಳ ಖುಷಿಗೋಸ್ಕರ ಸುಮ್ಮನೆ ಆಗ್ಬೇಕಷ್ಟೆ.
ಆಡ್ಸಿದ್ರೆ ನಮಗ್ ಖುಷಿ ಇಲ್ಲ, ಆಡಿಸ್ಲಿಲ್ಲ ಅಂದ್ರೆ ಸಂದೆಗೆ ಹೋಗಿ ಅವ್ರಿಗೆ ಮನೇಲಿ ಇಟ್ಟಿಲ್ಲ.
ಇಷ್ಟೊಂದು ಹೂಗಳೆಲ್ಲ ನೋಡಿದಾಗ ಹೂಗಳ ಬಗ್ಗೆ ಯಾವ್ದಾರ ಕವನ ಕವಿತೆ ಏನಾದ್ರು ಬಿಡ್ಬೇಕು ತಾನೆ ನೀವೀಗ? ರಾಹುಲ್, ಹೂಗಳ ಬಗ್ಗೆ ಯಾವ್ದಾರು ಕವಿತೆ ಕವನ ಏನಾದ್ರು ಇದೆಯಾನಾ?
ಇದೆ ಇದೆ, ಇಟ್ಟಿದ್ದೀವಿ ಒಂದು.
ಹೌದಾ? ಬಾಯ್ ಒಂದು ಹೇಳ.
ಹಾ,
ನಮ್ಮ ರಾಹುಲ ಒಂದು ಹೂಗಳ ಬಗ್ಗೆ ಒಂದು ಕವನ ಕವಿತೆ ಯಾರು ಸಮಥಿಂಗ್ ಹೇಳ್ತಾನಂತೆ. ಬನ್ನಿ ನೋಡೋಣ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತ. ಬರ.
ನನ್ನವಳಿಗೆ ಹೂ ತರಲು ಹೋದ ಬಡ ಪ್ರೇಮಿ ನಾನು, ಹೂ ತರಲು ತಡವಾದಾಗ ಹೂದೋಟದ ಮಾಲೀಕನಿಗೆ ಮನಸೋತ ಹುಡುಗಿ ನನ್ನವಳು.
ವಾ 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 ವಾ.
ಪ್ರೀತಿಯೇ ನೀನೆಷ್ಟು ದೂರವೇ.
ರಾಹುಲ್ ಕವಿತೆ ಕವನ ಕೇಳಿ ನಾವು ಸುಸ್ತಾಗಿ ಬಿದ್ದೋಗ್ಬಿಟ್ಟಿದ್ದೀವಿ. ಚೆನ್ನಾಗಿ ಹೇಳ್ದ ಅನ್ಕೊಂತೀನಿ. ಕಮೆಂಟ್ ಮಾಡಿ ಹೆಂಗೆ ಹೇಳಿದ್ದಾರೆ ನಮ್ಮ ಹುಡುಗರು ಅಂತ. ಮನೋಜ್ ರೆಡಿ ಆಗ್ತಾ ಇದ್ದಾನೆ. ಮನೋಜ್ ಒಂದು ಕವಿತೆ ಕವನ ಏನು ಹೇಳ್ತಾನೆ ಬನ್ನಿ ತೋರಿಸ್ತೀನಿ. ಮನೋಜ, ಇಷ್ಟೊಂದು ಹೂಗಳು ನೋಡ್ತಾ ಇದೆಯಲ್ಲ, ಇದ್ರ ಬಗ್ಗೆ ನಿಂಗೆ ಏನು ಅನ್ಸುತ್ತೆ?
ಮಗ, ಹೂಗಳ ಬಗ್ಗೆ ತುಂಬಾ ಹೇಳ್ಬೋದು. ಅದ್ರಲ್ಲಿ ಒಂದ್ ಲೈನ್ ಹೇಳ್ತೀನಿ. ಈ ಹೂಗಳ ಜೀವನನೇ 1ರಿಂದ 2 ದಿನ ಅಷ್ಟೇನೆ ಇವ್ರದ್ದು ಆಯಸ್ಸು. ಇವು ಹೂಗಳಿಗೆ ಗೊತ್ತಿರಲ್ಲ, ಇವು ದೇವ್ರ ಪಾದ ಸೇರಿರುತ್ತೋ ಇಲ್ಲ ಅಂದ್ರೆ ಸ್ಮಶಾನ ಸೇರಿರುತ್ತೋ. ಆ 2 ದಿನದಲ್ಲಿ ನಗ್ನಗ್ತಾ ನೋಡ್ದವ್ರಿಗೂ ಖುಷಿ ಕೊಟ್ಕೊಂಡು ಹೋಗ್ತಾವೆಲ್ಲ, ಇಷ್ಟೇ ಜೀವನ. ನಾವು ಇದನ್ನ ನೋಡ್ಕೊಂಡು ಹೋಗ್ಬೇಕು ಮಗ.
ಸೂಪರ್ ಮಗ.
ಯಾರು ಹೇಳೇ ಬೇಗ ಮುಖಾಮುಖಿ ಯಾವಾಗ.
ನಮ್ಮ ಹುಡುಗರುಗಳೆಲ್ಲ ಹೂಗಳು ನೋಡಿದ ತಕ್ಷಣ ಕವನ ಕವಿತೆಗಳು ಹೇಳ್ತಾವ್ರೆ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಯಾರು ಕವನ ಕವಿತೆ ಇಷ್ಟ ಆಗಿದೆ ಅಂತ.
ತುಂಬಾ ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದ್ರೆ ಫಾಲೋ ಮಾಡ್ಲೇಬೇಕು.
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ಯಾಕೆ ಅಂದರೆ ವೀಡಿಯೋಗಳು ಓಡ್ತಾ ಇದ್ದಾವೆ. ಒಂದು 500-600 ವ್ಯೂಸ್ ಹೋದ್ರು ಕೂಡ ಒಂದು 200 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರ ಅಷ್ಟೇ. ಇರಲಿ, ತೊಂದರೆ ಇಲ್ಲ, ವೀಡಿಯೋಸ್ಗಳಂತೂ ಮಾಡ್ತಾ ಇರ್ತೀವಿ. ಆದಷ್ಟು ಜನ ಸಬ್ಸ್ಕ್ರೈಬ್ ಆಗಿ ವೀಡಿಯೋನ ನೋಡಿ, ಫುಲ್ ಖುಷಿಯಾಗುತ್ತೆ. ಬನ್ನಿ ಈಗ ಮುಂದೆ ಹೋಗೋಣ. ನೀರಿನ ಕಾರಂಜಿ ಶುರುವಾಗೈತೆ. ನಾವು ಸ್ಕೂಲಲ್ಲಿ ಇದ್ದಾಗ ಕರ್ಕೊಂಬಂದಿದ್ರು, ಒಂದೇ ಸಲ ನೋಡಿದ್ದು.
ಬೇರೆ ನೋಡೋದೇ ಬೇಡ, ಇಲ್ಲೇ ನೋಡ್ಬೋದು.
ಬನ್ನಿ, ಕಲರ್ಫುಲ್ ಆಗಿದೆ, ತೋರಿಸ್ತೀನಿ.
ಅಂಕಲ್ ಒಂದ್ ಸ್ವಲ್ಪ ಸೈಡ್ ಬಿಡಿ.
ಯಾವ ಆಂಗಲ್
ಸಕ್ಕತ್ತಾಗಿ ಆರಿಸ್ತಾ ಇದಾರೆ. ಲೈಟಿಂಗ್ ಸ್ವಲ್ಪ ಕಡಿಮೆ ಇದೆ, ಲೈಟಿಂಗ್ ಇದ್ರೆ ತುಂಬ ಚೆನ್ನಾಗಿರ್ತಿತ್ತು ಆ್ಯಕ್ಚುಲಿ. ಮಿಸ್ ಮಾಡದೆ ಬನ್ನಿ ಯಾರೆಲ್ಲ ಬಂದಿಲ್ಲ. ಹುಡುಗರೆಲ್ಲ ಕ್ವಾಟ್ಲೆ ಕೊಡ್ತಾ ಇದಾರೆ. ಇಲ್ಲಿವರೆಗೂ ಸೈಲೆಂಟ್ ಆಗಿತ್ತು ಮನೋಜ್. ಅಲ್ಲಿ ನಾವು ಕೊಡ್ತಿದ್ ಕ್ವಾಟ್ಲೆನ ಹುಡುಗರುಗಳು ಕೊಡ್ತಾರೆ. ಏನ್ ಅನ್ನಿಸ್ತಾ ಇದೆ ನಿಮ್ಗೆ? ನಾವೇ ಸೈಲೆಂಟ್ ಆಗ್ಬಿಟ್ಟಿದ್ದೀವಿ ಆಕ್ಚುಲಿ.
ನಾವೇ ಸೈಲೆಂಟ್ ಆಗ್ಬಿಟ್ಟಿವಿ.
ಆಕ್ಚುಲಿ ಸ್ವಲ್ಪ ಸೈಲೆಂಟ್ ಇದೆ ಯಾಕೋ ಮಂಡ್ಯ ಗೊತ್ತಿಲ್ಲ. ಇನ್ನು ಹುಡುಗರು ಜಾಯಿನ್ ಆಗಿಲ್ಲ ಅನ್ಸುತ್ತೆ.
ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ.
ನೋಡಿ ಇವನು ಇವಾಗ ಎದ್ದ. ದೋಸೆ.
ಅವನು ಅಣ್ಣ ಒಂದು ವಿಡಿಯೋ ಮಾಡಿದ್ರಿಂದ ತುಂಬಾ ಜನ ಅದನ್ನೇ ಯೂಸ್ ಮಾಡ್ತಾರೆ ಎಲ್ಲೋದ್ರೂ.
ಎಲ್ಲ ನಮ್ಗೆ ಔಟ್ ಸೈಡ್ ಫುಡ್ ಮೇಲೆ ಸ್ವಲ್ಪ ಪ್ರೀತಿ ಕಡಿಮೆ ಆಗಿದೆ ಯಾಕೋ ಗೊತ್ತಿಲ್ಲ. ಫುಲ್ಲು ಹೈಜೆನಿಕ್ ಆಗಿ ಮಾಡ್ತಾರೆ ಅನ್ನೋದು ನೋಡ್ಬಿಟ್ಟು ಸ್ವಲ್ಪ ತಿನ್ನಕ್ ನಮ್ಗೆ ಆಗ್ತಾ ಇಲ್ಲ.
ಬ್ರೇಕಪ್ ಆಗ್ಬಿಟ್ಟಿದೆ, ಬ್ರೇಕಪ್ ಆಗ್ಬಿಟ್ಟೈತೆ.
ಹಂಗಾಗಿ ತಿನ್ನೋರು ತಿನ್ಲಿ, ನಮ್ಗೇನ್ ಬೇಜಾರಿಲ್ಲ. ನೋಡ್ತಾ ಇದ್ರೆ ತಿನ್ನಕ್ ಬಂದಾರ ಫ್ಲವರ್ ಶೋಕ್ ಬಂದಾರ
ಸಾಗರ
ಅಯ್ಯೋ,
ನೋಡ್ಕೊಂಡ್ ತಿನ್ನಕ್ ಬಂದ
ತಿಂತಾ ತಿಂತಾ ನೋಡ್ತಾರೋ, ನೋಡಕ್ಕೆ ತಿಂತಾರೋ ಇಲ್ಲ ತಿನ್ನಕ್ಕೆ ಬಂದವರೋ ಒಂದು ಗೊತ್ತಾಗ್ತಾ ಇಲ್ಲ. ಒಳ್ಳೆ ಎಂಟ್ರಿ ಕೊಟ್ಟಿದ್ದಾರೆ. ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಫುಲ್ ಲೈಟಿಂಗ್ಸ್, ಜಗಮಗ ಲೈಟಿಂಗ್ಸ್ ಇದೆ. ಸಂಡೇ ಆಗಿರೋದ್ರಿಂದ ಜನ ಸಾಗರ ತುಂಬಿ ತುಳುಕ್ತಾ ಇದೆ. ಜನ ಸಾಗರದ ಒಳಗಡೆ ಬನ್ನಿ,
ಮಂಡ್ಯ ಅಂದ್ರೆ ಜನ ಸಾಗರ ಕಣವನ್ನ.
ಯಾರೆಲ್ಲ ಬಂದಿಲ್ಲ ಮಿಸ್ ಮಾಡದೆ ಬನ್ನಿ. ಇನ್ನೂ 2 ದಿನ ಇರುತ್ತೆ ಮ್ಯಾಕ್ಸಿಮಮ್. ಜನ ಸಾಗರ. ಲಾಸ್ಟ್ ಟೈಮ್ ಈ ಸ್ಟೇಜಲ್ಲಿ ಮಕ್ಕಳೆಲ್ಲ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು, ಜನನೇ ಇರಲಿಲ್ಲ. ಇವಾಗ ನೋಡಿದ್ರೆ ಜನ ಸಖತ್ತವ್ರೆ.
ಭಾನುವಾರ ಅಲ್ವಾ, ಅದಕ್ಕೆ ಜನ ಸಾಗರ.
ಅಯ್ಯೋ ದೊಂಟೆ.
ಆ್ಯಕ್ಚುಲಿ ಡ್ಯಾನ್ಸ್ ಶುರುವಾಗಿದೆ ಅನ್ಸುತ್ತೆ. ತೋರೋಣ ಬನ್ನಿ, ತೋರಿಸ್ತೀನಿ, ಆದಷ್ಟು ತೋರಿಸ್ತೀನಿ.
I respect Mandya. ನಾನೇ ಮಂಡ್ಯದ ಹುಡುಗ, ಬಹಳ ಹೆಮ್ಮೆ ಇದೆ.
ಜನ ಸಾಗರ ಫ್ಯಾಷನ್ ಶೋ ನೋಡೋದಕ್ಕೆ. ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅವಳು ಹೋಯ್ತಿದ್ದಲ್ಲ, ಅವಳು ಮುಗೀತ ಅವಳದು. ಯಾರ್ದು ಮೇಕಪ್ ನೋಡಿ ಎಷ್ಟು ಹಾಕವಳೆ ಅವಳು.
ತುಂಬಾ ಚೆನ್ನಾಗಿತ್ತು ಫ್ಯಾಷನ್ ಶೋ. ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ. ಚೆನ್ನಾಗಿತ್ತು ಒಂಥರ. 30 ರೂಪಾಯಿಗೆ ಏನು ಲಾಸ್ ಇಲ್ಲ, 25 ರೂಪಾಯಿ ರಿಕವರಿ ಆಗದೆ.
ಲಾಸ್ ಇಲ್ಲ. ಫ್ಯಾಷನ್ ಶೋ ನೋಡಿ ತುಂಬಾ ಖುಷಿ ಆಯ್ತು,
ಹುಡುಗರ್ ಫ್ಯಾಷನ್ ಶೋ, ಹುಡುಗರ್ ಫ್ಯಾಷನ್ ಶೋ ಆದ್ಮೇಲೆ ಹುಡುಗಿರ್ದ್ ಬತ್ತೈತು, ನಾವೆಲ್ಲ ವಾಪಸ್ ಹೊಂಟೋಯ್ತಿದ್ವಿ. ಕರ್ಕೊಂಡ್ ಬಂದಿದ್ದಾರೆ ಹುಡುಗಿರ್ದ್ ನೋಡಕ ಅಂತ.
ನಾನಲ್ಲಪ್ಪ, ಮನೋಜ ಕರ್ಕೊಂಬಂದಿದ್ದು. ಮನೋಜ್ ನೀನ್ ತಾನೇ ಕರ್ಕೊಂಬಂದಿದ್ದು.
ತುಂಬಾ ಚೆನ್ನಾಗಿತ್ತು, ಸೂಪರ್.
ಮಕ್ಳದು ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ ಜನನ್ ತೋರಿಸ್ತೀನಿ. ಪರವಾಗಿಲ್ಲ, ಮಂಡ್ಯದಲ್ಲಿ ನಿಂತ ಜನ ಇದ್ದಾರೆ. ಲಾಸ್ಟ್ ಟೈಮ್ ನಾನು ಬಂದಿದ್ದೆ, ನೆನಪಿದೆ ನನಗೆ. ಆದ್ರೆ ಅರ್ಧ ಜನ ತಿನ್ನಕ್ಕೆ ನಿಂತ್ಬಿಟ್ಟವ್ರೆ.
ನೀನೇನ್ ಕೇಳ,
ಪರವಾಗಿಲ್ಲ, ಯಾರೆಲ್ಲ ಬಂದಿಲ್ಲ ಬನ್ನಿ, ಇನ್ನೂ 2 ದಿನ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ನಾವು ಬಂದಿದ್ದೀವಿ, ಚೆನ್ನಾಗಿದೆ ಒಂಥರ. ಹಲೋ ಮಗ, ಅಲ್ಲೋ ಆರ್ಕೆಸ್ಟ್ರಾ ನಡೀತಾ ಇದೆ ಬಾಯ್ಸ್ ಕಾಲೇಜ್ ಹತ್ರ. ಅಲ್ಲಿ ಹೋಗಕ್ ಟ್ರೈ ಮಾಡ್ತೀವಿ, ಬನ್ನಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ.
ಟೈಮ್ ಇದ್ರೆ ಹೋಗೋದು, ಇಲ್ಲಾಂದ್ರೆ ಫುಲ್ ಚಳಿ ಐತೈತೆ ಅಲ್ಲೇ ನಮ್ಗೆ.
ಆಲ್ರೆಡಿ 8:30 ಆಗ್ಬಿಟ್ಟಿದೆ, ಒಳಗಡೆ ಬಂದ್ರೆ ಟೈಮೇ ಗೊತ್ತಾಗಿಲ್ಲ. ಬನ್ನಿ ತೋರಿಸ್ತೀನಿ. ಫುಡ್ಗೆ ಒಳ್ಳೆ ಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ.
ರೋಡ್ ಬರ್ಕೊಟ್ಟವ್ರೆ,
ಫಲಪುಷ್ಪ ಪ್ರದರ್ಶನದಲ್ಲಿ ಜನ ಖಾಲಿ, ಸ್ಟ್ರೀಟ್ ಫುಡ್ಡಲ್ಲಿ ಖಾಲಿ ಆಗಲ್ಲ ನೋಡಿ ಹಂಗೆ.
ಅದು ಇದು ಅಂತ ಹೋಯ್ತಾರ.
ಆರ್ಕೆಸ್ಟ್ರಾ ಇದೆ ಅಂತ ಬಂದು ಇಲ್ಲಿ ನೋಡಿದ್ರೆ ಎಲ್ಲ ಸ್ಟೇಜ್ ಮೇಲೆ ಚೇರ್ ಹಾಕಕ್ ಕೂತ್ಬಿಟ್ಟವ್ರೆ. ಮನೋಜ್, ಏನ್ ಮಾಡೋಣ ಇವಾಗ?
ನಿಂತಿದೀವಿ.
ನನಗಿರೋ ಆಸೆ ಐತೆ, ಇದ್ರೆ ಇರೋಣ, ಇಲ್ಲಾಂದ್ರೆ ಹೋಗೋಣ.
ನನಗೆ ನಾಳೆ ಎಕ್ಸಾಮ್ ಅದೇ.
ಈಗ ಇವರು ಭಾಷಣ ಶುರು ಮಾಡಿದ್ದಾರೆ ಅಂತಂದ್ರೆ ಆಗಲ್ಲ ಅನ್ಸುತ್ತೆ, ಗೊತ್ತಿಲ್ಲ ಏನ್ ಮಾಡೋಣ. ಜನ ಎಲ್ಲರೂ ಅಲ್ಲೇ ಇದ್ದಾರೆ.
ಅಷ್ಟು ಜನ ಇಲ್ಲ ಇಲ್ಲಿ, ಮೋಸ್ಟ್ಲಿ ಟೈಮ್ ಆಗಿದೆ. ಬರೋಣ.
Right right.
ಏನು ಇಲ್ದಿರೋ ಕಾರಣ ಹೊರಟಿದ್ದೀವಿ. ಏನಾದ್ರು ತಿನ್ಕೊಂಡು ಮನೆಗೆ ಹೋಗೋಣ ಅಂತ. ಏನು ಮಾಡೋಕ್ಕೂ ಆಗಲ್ಲ. ವಿಡಿಯೋ ಹೆಂಗಿತ್ತು ಕಮೆಂಟ್ ಮಾಡಿ. ತುಂಬ ಜನ ಸಿಕ್ಕಿದ್ರು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಂಡೇ ಬಂದಿದ್ರೆ ಕಮೆಂಟ್ ಮಾಡಿ ಬಂದಿದ್ದು ಅಂತ. ಮತ್ತು ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.